ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, Dharmasthala ದ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, ಇದು ಅತ್ಯಂತ ವಿಶೇಷವಾದಂಥ ಪ್ರಕರಣ. ಯಾಕಂದ್ರೆ ಕರ್ನಾಟಕದಲ್ಲಿ ಪ್ರಥಮ ಅನ್ಸುತ್ತೆ. ಘಟನೆ ನಡೆದು ಬರೋಬ್ಬರಿ 11 ವರ್ಷದ ಬಳಿಕವೂ ಕೂಡ ಸಾರ್ವಜನಿಕರ ನಡುವೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇದೆ. ಜನ ನ್ಯಾಯಕ್ಕೋಸ್ಕರ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿರಂತರವಾಗಿ ಹೋರಾಟ, ಪ್ರತಿಭಟನೆ ನಡೀತಾ ಇದೆ. ಅದು ಕೂಡ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ. ಯಾವ ಪ್ರಕರಣವೂ ಕೂಡ ಸುದೀರ್ಘ 12 ವರ್ಷಗಳ ಕಾಲ ಸಾರ್ವಜನಿಕರ ನಡುವೆ ಚರ್ಚೆಯಲ್ಲಿ ಇರಲಿಲ್ಲ. ಆದರೆ ಪ್ರಪ್ರಥಮ ಬಾರಿಗೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚಿಸ್ತಾನೆ ಇದ್ದಾರೆ. ನ್ಯಾಯಕ್ಕೋಸ್ಕರ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಈಗಿನ ಮಹತ್ವದ ಬೆಳವಣಿಗೆ ಅಂದ್ರೆ, ಇಲ್ಲಿವರೆಗೆ ನೀವೆಲ್ಲರೂ ಕೂಡ ಗಮನಿಸಿದ ಹಾಗೆ ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ಪ್ರಕಟ ಆದ ಬಳಿಕ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತೋಷ್ ರಾವ್ ಎನ್ನುವಂತ ಅಮಾಯಕನನ್ನ ಜೈಲಿಗೆ ತಳ್ಳಲಾಯಿತು, ಆತನನ್ನ ಆತನ ಇಡೀ ಕುಟುಂಬವನ್ನ ಸರ್ವನಾಶ ಮಾಡಲಾಯಿತು, ಆತನ ಕುಟುಂಬಕ್ಕೂ ನ್ಯಾಯ ಬೇಕು ಅಂತ. ಮತ್ತೊಂದು, ಸಂತೋಷ್ ರಾವ್ ನಿರ್ದೋಷಿ ಅಂತ ಆದ್ರೆ ಆ soujanya ಎನ್ನುವಂತ ಹೆಣ್ಣು ಮಗಳನ್ನ ಅಷ್ಟು ಭೀಕರವಾಗಿ ಬರ್ಬರವಾಗಿ ಪ್ರಾಣವನ್ನ ತೆಗೆದಂತ ಆ ಪಾಪಿಗಳು ಯಾರು ಅನ್ನೋದು ಎಲ್ಲರಲ್ಲೂ ಕೂಡ ಇದ್ದಂತ ಪ್ರಶ್ನೆ. soujanya ಕುಟುಂಬವೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿಬಿಟ್ರು. ಹೀಗಾಗಿ ಎರಡು ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆ ನಡೀತಾನೆ ಇತ್ತು. ಕೇವಲ ಕರಾವಳಿ ಭಾಗಕ್ಕೆ ಸೀಮಿತವಾಗಿ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದಲ್ಲೂ, ಉತ್ತರ ಕರ್ನಾಟಕ ಭಾಗ, ಮಲೆನಾಡು ಭಾಗದಲ್ಲಿ, ಮಧ್ಯ ಕರ್ನಾಟಕ ಭಾಗದಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇತ್ತು. ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಪ್ರಯತ್ನವೂ ಕೂಡ ನಡೀತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಆದರೆ ಹೋರಾಟಗಾರರು ಯಾವುದಕ್ಕೂ ಕೂಡ ಕುಗ್ಗಲಿಲ್ಲ, ಜಗ್ಗಲಿಲ್ಲ, ಬಗ್ಗಲಿಲ್ಲ, ತಮ್ಮ ಹೋರಾಟವನ್ನ ಮುಂದುವರಿಸಿಕೊಂಡು ಬಂದಿದ್ರು. ಇಷ್ಟು ದಿನಗಳ ಕಾಲ ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇತ್ತು. ಆದರೆ ಇದೀಗ ಖುಷಿಯ ವಿಚಾರ ಅಂದ್ರೆ, ರಾಜ್ಯದ ಆಚೆಗೆ ರಾಷ್ಟ್ರ ಮಟ್ಟದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗೋದಿಕ್ಕೆ ಶುರುವಾಗಿದೆ. ಕಾರಣ, ರಾಜ್ಯದಲ್ಲಿ ನಡೀತಿದ್ದಂಥ ಪ್ರತಿಭಟನೆ ಇದೀಗ ದೆಹಲಿಗೆ ಶಿಫ್ಟ್ ಆಗಿದೆ. ದೆಹಲಿ ಚಲೋ ಎನ್ನುವಂತ ಹೆಸರಿನಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಇವತ್ತಿಗೆ ಈಗಾಗಲೇ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಸಾಕಷ್ಟು ಹೋರಾಟಗಾರರು ದೆಹಲಿಯ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಖುಷಿಯ ವಿಚಾರ ಅಂದ್ರೆ, ದೆಹಲಿಯಲ್ಲಿ ರೈತರ ಪ್ರತಿಭಟನೆ ನಡೆಯುತ್ತಿರುವ ಕಾರಣಕ್ಕಾಗಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಆದರೆ soujanya ಪರ ಹೋರಾಟಕ್ಕೆ ಅಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಈ ಮೂಲಕ ದೆಹಲಿಯಲ್ಲೂ ಕೂಡ soujanya ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ದೆಹಲಿಯ ಮೂಲೆ ಮೂಲೆಯಲ್ಲೂ ಕೂಡ soujanya ಎನ್ನುವಂತ ಹೆಸರು ಮೊಳಗ್ತಾ ಇದೆ. ಆದರೆ ಬೇಸರದ ಸಂಗತಿ ಅಂದ್ರೆ, ಈ ಸಂದರ್ಭದಲ್ಲಿ ಕರಾವಳಿ ಭಾಗದ ಸಂಸದರು, ಶಾಸಕರು, ಬೇರೆ ಬೇರೆ ಜನಪ್ರತಿನಿಧಿಗಳು ಸಾಥ್ ಕೊಡಬೇಕಿತ್ತು. ಆದ್ರೆ ಅವ್ರು ಯಾರು ಕೂಡ ಪ್ರತಿಭಟನೆಯ ಕಡೆಗೆ ತಲೆ ಹಾಕಿಲ್ಲ. ಯಾಕಂದ್ರೆ ಅವರೆಲ್ಲರೂ ಎಲ್ಲಿ ಲಾಭ ಆಗುತ್ತೋ ಆ ಕಡೆಗೆ ಹೋಗ್ತಾರೆ ಬಿಟ್ರೆ, ಇಂತಹ ಪ್ರತಿಭಟನೆ ನ್ಯಾಯಕ್ಕೋಸ್ಕರ ಆಗ್ರಹ ಅಂದಾಗ ಅವರೆಲ್ಲರೂ ಕೂಡ ದೂರ ಓಡ್ ಹೋಗ್ಬಿಡ್ತಾರೆ. ಇಲ್ಲೇನಾದ್ರೂ ಮುಸ್ಲಿಂ ಅಥವಾ ಧರ್ಮದ ವಿಚಾರ ಇದ್ದರೂ ಓಡ ಬರ್ತಾ ಇದ್ರು. ಆದ್ರೆ ಅಂತಹ ವಿಚಾರ ಇಲ್ಲದಂತ ಕಾರಣಕ್ಕಾಗಿ ಅವ್ರು ಯಾರು ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಅವರ ಅವಶ್ಯಕತೆಯೂ ಕೂಡ ಇಲ್ಲ ಅನ್ಸತ್ತೆ. ಯಾಕಂದ್ರೆ ಇಷ್ಟು ಸುದೀರ್ಘವಾದಂಥ ಹೋರಾಟದಲ್ಲಿ ಅವರೆಲ್ಲರೂ ಕೂಡ ನಾಟಕ ಆಡಿದ್ದೇ ಜಾಸ್ತಿ.
ಸಪೋರ್ಟ್ ಮಾಡಿದ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ನಾಟಕವನ್ನು ಆಡಿದ್ರು. ಹೀಗಾಗಿ ಅಂತಹ ನಾಟಕಕಾರರ ಅವಶ್ಯಕತೆಯೂ ಕೂಡ ಇಲ್ಲ ಅನ್ಸುತ್ತೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಗೂ ಕೂಡ ಪ್ರಯತ್ನವನ್ನ ಪಡಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ಗಮನಕ್ಕೂ ತರುವಂತ ಪ್ರಯತ್ನ ನಡೀತಾ ಇದೆ. ಈ ಹಿಂದೆ ಒಂದಷ್ಟು ಸಂಸದರು ಅಥವಾ ಕರಾವಳಿ ಭಾಗದ ಜನಪ್ರತಿನಿಧಿಗಳು ಮೋದಿಯವರನ್ನ ಭೇಟಿ ಮಾಡಿಸುವಂತ ಭರವಸೆ ಕೊಟ್ಟಿದ್ರು. ಆದ್ರೆ ಅವರೆಲ್ಲರೂ ಕೂಡ ಇದೀಗ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಹೀಗಾಗಿ ಸ್ವತಃ ಹೋರಾಟಗಾರರ ಇದೀಗ ಪ್ರಧಾನಿ ಮೋದಿಯವರ ಭೇಟಿಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಮೂಲಕ ಹೋರಾಟಗಾರರು ಅದು ಏನೇನೋ ಒಂದಷ್ಟು ಪ್ರಯತ್ನಗಳಾದ್ರೂ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಮುನ್ನುಗ್ತಿದ್ದಾರಲ್ಲ, ಈ ಕಾರಣಕ್ಕಾಗಿ ನಾವು ಅವರಿಗೆ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕಾಗತ್ತೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ನಡೀತಿದ್ದಂಥ ಪ್ರತಿಭಟನೆ ಇದೀಗ ದೆಹಲಿಗೆ ಶಿಫ್ಟ್ ಆಗಿದೆ. ಈ ಮೂಲಕ ಸೌಜನ್ಯನನ್ನ ಕೊಂದಂಥವರಿಗೆ ನಡುಕ ಭಯ ಶುರುವಾಗಿದೆ. ಇದೆಲ್ಲವೂ ಕೂಡ ಮಹತ್ವದ ಬೆಳವಣಿಗೆ, ಸಾಮಾನ್ಯವಾದಂಥ ಬೆಳವಣಿಗೆ ಅಲ್ವೇ ಅಲ್ಲ. ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಆ ವಿಚಾರವನ್ನ ಜೀವಂತವಾಗಿಟ್ಟಷ್ಟು, ಹೋರಾಟ ಪ್ರತಿಭಟನೆ ತೀವ್ರವಾದಷ್ಟು ಆ ಕೊಂದಂತ ಪಾಪಿಗಳಿದ್ದಾರಲ್ಲ ಅವರಿಗೆ ಸಹಜವಾಗಿ ಭಯ, ನಡುಕ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಇದು ದೆಹಲಿಯ ಪ್ರತಿಭಟನೆಗೆ ಸಂಬಂಧಪಟ್ಟಂತ ಅಪ್ಡೇಟ್. ಪ್ರತಿಭಟನೆ ಮುಂದುವರಿತದೆ, ಕಾದು ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಸದ್ಯದಲ್ಲಿ soujanya ತಾಯಿ, ಹೋರಾಟಗಾರರೆಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ ಒಂದಷ್ಟು ಸಂಸದರು ಮತ್ತೆ ಜನಪ್ರತಿನಿಧಿಗಳ ವಿರುದ್ಧ. ಜೊತೆಗೆ ತಮ್ಮ ಪಾಡಿಗೆ ತಾವು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಇದರ ನಡುವೆ ನಾವು ಕಾನೂನು ಬೆಳವಣಿಗೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಲೇಬೇಕಾಗತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು soujanya ಪರವಾಗಿ ಕೋರ್ಟ್ನಲ್ಲಿ ವಾದ ಮಾಡ್ತಿರುವಂಥ ವಕೀಲರು MR Balakrishna ಅವರನ್ನ ಮಾತನಾಡಿಸಿದ್ದೆ. ಸುದೀರ್ಘವಾದಂಥ ಸಂದರ್ಶನ ಇದೆ, ಯಾರಾದರೂ ನೋಡಿಲ್ಲ ಅಂದ್ರೆ ಅದನ್ನೊಮ್ಮೆ ನೋಡಿ. ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದರ ಆಚೆಗೆ ಆ ವಿಡಿಯೋವನ್ನು ನೋಡದೇ ಇರುವಂಥವ್ರಿಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಕಾನೂನು ರೀತಿಯಲ್ಲಿ ಏನು ಬೆಳವಣಿಗೆ ಆಗಿದೆ ಅಂದರೆ ಅತ್ಯಂತ ಮಹತ್ವದ ಬೆಳವಣಿಗೆ ಆಗಿದೆ. ಈ ಹಿಂದೆ ಒಂದಷ್ಟು ಜನ ವಾದಿಸ್ತಾ ಇದ್ರು soujanya ಪ್ರಕರಣದಲ್ಲಿ ಮರುತನಿಖೆ ಆಗೋದೇ ಇಲ್ಲ ಅಂತ. ಅಂಥವರಿಗೆ ಕಪಾಳ ಮೋಕ್ಷ ಮಾಡಿದಂಥ ಒಂದಷ್ಟು ಬೆಳವಣಿಗೆ ಆಗಿದೆ. ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು soujanya ಕುಟುಂಬಸ್ಥರು, ಈ ಪ್ರಕರಣ ಮರುತನಿಖೆ ಆಗಬೇಕು ಅಂತ. ಮೊದಲ ಭಾಗ ಎನ್ನುವಂತೆ ಕೋರ್ಟ್ ಆ ಅರ್ಜಿಯನ್ನ ಸ್ವೀಕರಿಸಿದೆ ಅಥವಾ ಮಾನ್ಯ ಮಾಡಿದೆ, ಅಸ್ತು ಅಂದಿದೆ. ಸಾಧಾರಣವಾಗಿ ಈ ರೀತಿಯಾಗಿ ಮರುತನಿಖೆ ಆಗಬೇಕು ಅಂತ ಅರ್ಜಿ ಸಲ್ಲಿಸಿದಾಗ ಕೋರ್ಟ್ ರಿಜೆಕ್ಟ್ ಮಾಡೋದೇ ಜಾಸ್ತಿ. ಆದರೆ ಈ ಪ್ರಕರಣದಲ್ಲಿ ನಿಜಾಂಶ ಇದೆ, ಸತ್ಯ ಇದೆ ಎನ್ನುವ ಕಾರಣಕ್ಕಾಗಿ ಕೋರ್ಟ್ ಅಕ್ಸೆಪ್ಟ್ ಮಾಡಿದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ಈ ಹಿಂದೆ ಬಂದಂಥ ಜಡ್ಜ್ಮೆಂಟ್, ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಸಾಕಷ್ಟು ವಿಚಾರ ಉಲ್ಲೇಖ ಆಗಿದೆ. ಯಾರೋ ಅಮಾಯಕನನ್ನ ಫ್ರೇಮ್ ಮಾಡಿದ್ದಾರೆ, ಪ್ರಭಾವಿಗಳನ್ನ ಬಚಾವ್ ಮಾಡುವಂತ ಪ್ರಯತ್ನ ಆಗ್ತಿದೆ, ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ, ಈ ರೀತಿಯಾಗಿ ಸಾಕಷ್ಟು ವಿಚಾರವನ್ನು ಉಲ್ಲೇಖ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಆ ಜಡ್ಜ್ಮೆಂಟ್ ಕಾಪಿಯ ಆಧಾರದ ಮೇಲೆ ಕೋರ್ಟ್ ಇವರ ಅರ್ಜಿಯನ್ನ ಓಕೆ ಅಂದಿದೆ, ಅಂದ್ರೆ ಅಸ್ತು ಅಂದಿದೆ ಮುಂದಿನ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ ದಿಢೀರ್ ಎನ್ನುವಂತೆ ಮತ್ತೊಂದು ಪ್ರಕ್ರಿಯೆಯೂ ಕೂಡ ಆಯಿತು.
ಕೋರ್ಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನರಿಗೆ ನೋಟಿಸ್ ಅನ್ನ ಕೂಡ ಸರ್ವ್ ಮಾಡಿದೆ. ರಾಜ್ಯ ಸರ್ಕಾರ, ಪೊಲೀಸ್ ಮಹಾನಿರ್ದೇಶಕರು, ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಸಿಬಿಐಗೆ, ಸಿಐಡಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಿದೆ. ನೀವು ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ. ಅದಾದ ಬಳಿಕದ ಪ್ರಕ್ರಿಯೆ ಅಂದ್ರೆ ಆ ನೋಟಿಸ್ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆ ಆಗುತ್ತೆ. ಅದಾದ ಬಳಿಕ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ವಿಚಾರಣೆ ಆರಂಭ ಆದ ಬಳಿಕ ಕೋರ್ಟ್ ಮರು ತನಿಖೆಗೆ ಯಾವ ರೀತಿಯಾಗಿ ಆದೇಶವನ್ನ ಹೊರಡಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹೆಚ್ಚು ಕಡಿಮೆ 6 ತಿಂಗಳು ಅಥವಾ ಒಂದು ವರ್ಷದ ಪ್ರೋಸೆಸ್ ಅಥವಾ ಇಂತಿಷ್ಟು ಸಮಯ ಅಂತ ಹೇಳೋದಕ್ಕಾಗೋದಿಲ್ಲ. ಅದಕ್ಕಿಂತ ಮುಂಚೆಯೂ ಕೂಡ ಆದ್ರೂ ಆಗಬಹುದು. ಮರು ತನಿಖೆಗೆ ಆದೇಶವನ್ನು ಹೊರಡಿಸಿದ್ರು ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹುದೊಡ್ಡ ಗೆಲುವು ಸಿಕ್ಕ ಹಾಗಾಗುತ್ತೆ. ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ ಗಮನಿಸ್ತಾ ಇದ್ರೆ ಮರು ತನಿಖೆಗೆ ಆದೇಶವನ್ನು ಹೊರಡಿಸಬಹುದು ಎನ್ನುವಂತ ನಂಬಿಕೆಯೂ ಕೂಡ ಬಲವಾಗಿ ಇದೆ. ಇದರ ನಡುವೆ ರಾಜ್ಯ ಸರ್ಕಾರಕ್ಕೂ ಕೂಡ soujanya ಪರವಾಗಿ ನಿಂತ್ಕೊಳ್ಳೋದಕ್ಕೆ ಒಂದೊಳ್ಳೆ ಅವಕಾಶ ಇದೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಅಥವಾ ಗೃಹ ಸಚಿವರನ್ನ ಪ್ರಶ್ನೆ ಮಾಡಿದಾಗ ಅವರೆಲ್ಲರೂ ಕೂಡ ಉಡಾಫಿ ಉತ್ತರವನ್ನೇ ಕೊಟ್ಟಿದ್ರು. ಈ ಪ್ರಕರಣಕ್ಕೂ ನಮಗೂ ಸಂಬಂಧ ಇಲ್ಲ ರೀ, ನಮ್ಮ ಕೈಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಈಗ ಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ಅಟ್ಲೀಸ್ಟ್ ಮರು ತನಿಖೆಗೆ ನಮ್ದು ಯಾವುದೇ ಆಕ್ಷೇಪ ಇಲ್ಲ ಅಂತ ರಾಜ್ಯ ಸರ್ಕಾರ ಕೋರ್ಟ್ಗೆ ಹೇಳಬೇಕಾಗತ್ತೆ. ಮರು ತನಿಖೆ ಆಗಲಿ ಎನ್ನುವ ರೀತಿಯಲ್ಲಿ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕಾಗತ್ತೆ. ಈ ಮೂಲಕ ಆದರೂ ಕೂಡ ರಾಜ್ಯ ಸರ್ಕಾರ soujanya ಎನ್ನುವಂತಹ ಹೆಣ್ಣುಮಗಳ ಪರವಾಗಿ ನಿಂತ್ಕೊಳ್ಳಬೇಕಾಗತ್ತೆ. ಇನ್ನು ತುಂಬಾ ಜನರ ಪ್ರಶ್ನೆ, ಮರು ತನಿಖೆಗೆ ಆದೇಶ ಹೊರಡಿಸಿದ ನಂತರ ಏನಾಗುತ್ತೆ, ಎಲ್ಲ ಸಾಕ್ಷಿಯೂ ಕೂಡ ನಾಶ ಆಗಿದೆಯಲ್ಲ ಅಂತ. ಈಗಿನ ಟೆಕ್ನಾಲಜಿ ಬಹಳ ಇಂಪ್ರೂವ್ ಆಗಿದೆ, ಹೀಗಾಗಿ ಒಂದಷ್ಟು ಹೋಪ್ ಇದೆ. ಟೆಕ್ನಿಕಲ್ ಎವಿಡೆನ್ಸ್, ಸೈಂಟಿಫಿಕ್ ಎವಿಡೆನ್ಸ್ ಆಧಾರದ ಮೇಲೆ, ಉದಾಹರಣೆಗೆ ಟವರ್ ಲೊಕೇಶನ್, ಆ ಸಂದರ್ಭದಲ್ಲಿ ಯಾರ್ಯಾರ ಫೋನ್ ಆ ಜಾಗದಲ್ಲಿ ಆಕ್ಟಿವ್ ಆಗಿತ್ತು, ಇಂಥ ಒಂದಷ್ಟು ಆಧಾರದ ಮೇಲೆ ತನಿಖೆಯನ್ನು ನಡೆಸಬಹುದು. ಮರುತನಿಖೆಗೆ ಆದೇಶ ಹೊರಡಿಸಿದ ಮೇಲೆ ಇನ್ನೇನಾಗುತ್ತೆ ಅಂದ್ರೆ ಒಂದು SITಯನ್ನು ಫಾರ್ಮ್ ಮಾಡಬೇಕು ಅನ್ನೋದು ಹೋರಾಟಗಾರರ ಆಗ್ರಹ ಆಗಿದೆ. ಒಂದು SIT ತಂಡವನ್ನು ರಚನೆ ಮಾಡಿ ತನಿಖೆಗೆ ಆದೇಶವನ್ನು ಹೊರಡಿಸಿದ್ರು ಅಂದ್ರೆ ಫ್ರೆಶ್ ಆಗಿ ತನಿಖೆ ಆರಂಭ ಆಗುತ್ತೆ, ಎಲ್ಲವೂ ಕೂಡ ಹೊಸದಾಗಿ ಆರಂಭ ಆಗುತ್ತೆ. ಒಂದಷ್ಟು ಸಾಕ್ಷಿಯನ್ನು ಕಲೆ ಹಾಕುವಂತ ಪ್ರಯತ್ನ ನಡೆಯುತ್ತೆ. ಹೋರಾಟಗಾರರು ಕೂಡ ಒಂದಷ್ಟು ಸಾಕ್ಷಿಯನ್ನು ತನಿಖಾ ತಂಡಕ್ಕೆ ಕೊಡೋದಕ್ಕೆ ಈಗಾಗಲೇ ರೆಡಿ ಆಗಿದ್ದಾರೆ. ಹೀಗಾಗಿ ಮರು ತನಿಖೆಗೋಸ್ಕರ ಆದೇಶವನ್ನು ಹೊರಡಿಸಲಿ ಅನ್ನೋದು ಪ್ರತಿಯೊಬ್ಬರ ಆಗ್ರಹ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕಾನೂನು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೆ ಆಗಿರುವಂಥ ಕಾನೂನು ಬೆಳವಣಿಗೆ ಬಹಳ ದೊಡ್ಡ ಡೆವಲಪ್ಮೆಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯದಲ್ಲೇ ನ್ಯಾಯ ಸಿಗುವಂತ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಇದರ ನಡುವೆ ಹೋರಾಟ, ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳ್ಳಬೇಕಾಗತ್ತೆ. ರಾಜ್ಯ ಸರ್ಕಾರಕ್ಕೂ ಕೂಡ ಇದರ ಬಿಸಿ ಏನು ಅಂತ ಗೊತ್ತಾಗುತ್ತೆ. ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ತನ್ನ ಪಾತ್ರವನ್ನು ಯಾವ ರೀತಿಯಾಗಿ ನಿರ್ವಹಿಸಬೇಕು ಎನ್ನುವ ರೀತಿಯಲ್ಲೂ ಕೂಡ ಯೋಚನೆ ಮಾಡುತ್ತೆ. ಒಂದು ವೇಳೆ ಕೊನೆಯದಾಗಿ ಒಂದು ಮಾತು, ಯಾವ ಕಾರಣಕ್ಕಾಗಿ soujanya ಪರವಾಗಿ ನಾವೆಲ್ಲರೂ ಕೂಡ ನ್ಯಾಯಕ್ಕೋಸ್ಕರ ಆಗ್ರಹಿಸಬೇಕು ಅಂದ್ರೆ, ನಾನು ಮತ್ತೆ ಮತ್ತೆ ಅದೇ ಮಾತನ್ನು ಹೇಳ್ತಿದ್ದೀನಿ ಪ್ರತಿ ವಿಡಿಯೋದಲ್ಲಿ. soujanya ಎನ್ನುವಂಥ ಹೆಣ್ಣುಮಗಳ ಕೊನೆಯ ಫೋಟೋವನ್ನ ನೀವೆಷ್ಟೋ ಜನ ಗಮನಿಸಿರಲಿಲ್ಲ. ಅದನ್ನು ನೋಡಿದ್ರೆ ನಿಮ್ಮೆಲ್ಲರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಒಂದು ವೇಳೆ ಆ soujanya ಎನ್ನುವಂಥ ಹೆಣ್ಣುಮಗಳನ್ನ ಆ ಕಗ್ಗತ್ತಲಲ್ಲಿ ಎರಡೂ ಕೈಯನ್ನ ಕಟ್ಟು ಹಾಕಿ, ದೇಹದ ಬೇರೆ ಬೇರೆ ಭಾಗದಲ್ಲಿ ಕಚ್ಚಿ, ಆಕೆ ಗುಪ್ತಾಂಗಕ್ಕೆ ಮಣ್ಣನ್ನ ಹಾಕಿ ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣ ತೆಗೆದಿದ್ದಾರೆ. ಆಕೆಯ ಪ್ಲೇಸ್ನಲ್ಲಿ ನಮ್ಮನೆಯ ಹೆಣ್ಣುಮಗಳಿದ್ರೆ ಅದನ್ನು ಊಹೆ ಮಾಡ್ಕೊಳ್ಳಿ. ಆ ಹೆಣ್ಮಗಳು ಅದೆಷ್ಟು ಬಾರಿ ಅಪ್ಪ ಅಮ್ಮ ಅಂತ ಕೂಗ್ಕೊಂಡಿದ್ಲು, ಕಾಪಾಡಿ ಕಾಪಾಡಿ ಅಂತ ಅರ್ಚಾಡಿದ್ಲು. ಆ ಪಾಪಿಗಳು ಮುಂದೆ ಬಂದು ನಿಂತಂಥ ಸಂದರ್ಭದಲ್ಲಿ ನನ್ನ ದಯವಿಟ್ಟು ಬಿಟ್ಬಿಡಿ ಅಂತ ಅದೆಷ್ಟು ಗೋಗರ್ದಿದ್ಲೋ ಗೊತ್ತಿಲ್ಲ ಆ ಹೆಣ್ಮಗಳು. ಆ ಹೆಣ್ಣು ಮಗಳ ಆ ನೋವಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಜೊತೆಗೆ ಇವತ್ತು ಆ ಹೆಣ್ಮಗಳು ನಾಳೆ ಇನ್ಯಾರದ್ದೋ ಹೆಣ್ಣು ಮಗಳ ಸ್ಥಿತಿ ಹಾಗಾಗಬಾರ್ದು ಅಂತಾದರೆ ಸೌಜನ್ಯ ಪರವಾಗಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಬೇಕಾಗತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.